ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುದ್ಧಾನಂದೋರು ಸಂವಿದ್ಯುತಿಬಲಬಹುಲೌದಾರ್ಯವೀರ್ಯಾದಿದೇಹಂ ಚಿಂತಾ ಸಂತಾಪಲೇಪೋದ್ಭವಮೃತಿಮುಖರಾಶೇಷದೋಷಾತಿದೂರಂ ಸದ್ಭಿರ್ವೈರಾಗ್ಯಭಕ್ತಿಶ್ರುತಿಮತಿನಿಯತಧ್ಯಾನಜಜ್ಞಾನಯೋಗಾತ್ ಗಮ್ಯಂ ವಂದೇ ಮುಕುಂದಾಭಿಧಮಮಲಮಲಂ ಬ್ರಹ್ಮ ವೇದಾಂತವೇದ್ಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಳಂ ಭಜೆ ತಾಪತ್ರಯಾಪಹಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಯಸ್ಯ ಪ್ರಚಂಡತಪಸಾ ಶ್ರುತಿಗೀತವೃತ್ತಃ ತುಷ್ಟೋ ಹರಿಃ ಕಿಲ ವಶಂ ವದತಾಮವಾಪ. ಶ್ರೀಮಧ್ವಸನ್ಮತಪಯೋನಿಧಿಪೂರ್ಣಚಂದ್ರಃ ಶ್ರೀವಿಷ್ಣುತೀರ್ಥಮುನಿರಾಣ್ಮುದಮಾತನೋತು. ಶಿವ ಶಿವೇತಿ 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 ವೈ ಭವ ಭವೇತಿ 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 ವಾ ಹರ ಹರೇತಿ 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 ವೈ ಮೃಡ ಮೃಡೇತಿ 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 ವಾ. ಶ್ರೀ ಹರಿವಾಯು ಗುರುಗಳ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ, ಶಿವರಾತ್ರಿ ಆರಣ್ಯಕಾಚಾರ್ಯರ ಆರಾಧನಾ ಪರ್ವಕಾಲ, ಗುರುಸಾರ್ವಭೌಮರ ಸನ್ನಿಧಾನದಲ್ಲಿ ಕೆಲವು ನಿಮಿಷಗಳ ಕಾಲ ಈ ಇಬ್ಬರು ಮಹಿಮರ, ಮಹಾಮಹಿಮರ ಕೆಲವೇ ಕೆಲವು ಅಂಶಗಳನ್ನು ಅನುಸಂಧಾನ ಮಾಡ್ತಾ ಇದ್ದೇನೆ. ಶಿವರಾತ್ರಿ ವಿಷ್ಣು ಭಕ್ತರಾದವರು ಆಚರಣೆ ಮಾಡಬೇಕಾದ ಪರ್ವಕಾಲ. ಶಿವನನ್ನ ಮನಸ್ಸಿನ ದೇವತೆ ಅಂತ ಶಾಸ್ತ್ರ ತಿಳಿಸ್ತದೆ. ಮನುಷ್ಯನಿಗೆ ಮನಸ್ಸು ಸರಿಯಾದ ದಾರಿಯಲ್ಲಿ ಪ್ರೇರಣೆ ಮಾಡದೇ ಹೋದರೆ ದಾರಿ ತಪ್ಪುತ್ತಾನೆ. ದಾರಿ ತಪ್ಪಿದ ಮೇಲೆ ಆಲೋಚನೆ ಮಾಡ್ತಾನೆ, ನಾನು ಯಾಕೆ ತಪ್ಪಿದೆ ಅಂತ. ಹಾಗಾಗಬಾರ್ದು. ಸರಿ ದಾರಿಯಲ್ಲಿ ಮನಸ್ಸು ಹೋಗಬೇಕಾದ್ರೆ ಏನು ಮಾಡಬೇಕು? ಮನಸ್ಸು ಸರಿದಾರಿಯಲ್ಲಿ ಯಾರು ಪ್ರೇರಣೆ ಮಾಡ್ತಾರೋ ಅವರನ್ನು ಪ್ರಾರ್ಥನೆ ಮಾಡಬೇಕು.
ಯಾವ ಅಪ್ಲಿಕೇಶನ್ ವೈರಸ್ಸಿನಿಂದ ಕೂಡಿದೆ ಆ ಅಪ್ಲಿಕೇಶನ್ನಿಗೆ ಆ್ಯಂಟಿವೈರಸ್ ಹಾಕಬೇಕಲ್ವೇ? ಇನ್ಯಾವುದೋ ಅಪ್ಲಿಕೇಶನ್ನಿಗೆ ಹಾಕಿದರೆ ಅದು ಇನ್ಯಾವುದೋ ಅಪ್ಲಿಕೇಶನ್ನಿಗೆ ಹಾಕಿದ್ವಿ ಅಂತ ಕೆಲಸ ಮಾಡ್ತದೆ. ಮನಸ್ಸು ಅನ್ನೋದು ದೇವರು ಕೊಟ್ಟಂತಹ ಬಹಳ ದೊಡ್ಡ ಅಪ್ಲಿಕೇಶನ್. ಅದನ್ನೆಲ್ಲ ನೋಡ್ಕೊಳ್ಳುವ, ನಿಭಾಯಿಸುವ ಮಹಾನುಭಾವರು ಯಾರು ಅಂದರೆ ದೇವತಾ ಲೋಕದಲ್ಲಿ ಮಹಾರುದ್ರ ದೇವರು. ಮಹಾರುದ್ರ ದೇವರು ಆ ಅಪ್ಲಿಕೇಶನ್ನನ್ನು ನಿಯಂತ್ರಣ ಮಾಡ್ತಾ ಇರ್ತಾರೆ. ಮನಸ್ಸಿನ ಕಾರ್ಯಗಳು ಬಹಳ. ಮನಸ್ಸಿಲ್ಲದೆ ಯಾವ ಇಂದ್ರಿಯಗಳು ತಿಳುವಳಿಕೆ ತಂದುಕೊಡಲ್ಲ. ಕಣ್ಣಿನಿಂದ ನೋಡಬಹುದಷ್ಟೇ, ಏನು ನೋಡಿದ್ವಿ ಅಂತ ತಿಳುವಳಿಕೆ ಬರಬೇಕಾದ್ರೆ ಮನಸ್ಸು ಬೇಕು. ಕಿವಿಯಿಂದ ಕೇಳಬಹುದಷ್ಟೇ, ಏನು ಕೇಳಿದ್ವಿ ಅಂತ ತಿಳುವಳಿಕೆ ಬರಬೇಕಾದ್ರೆ ಮನಸ್ಸು ಬೇಕು. ಮನಸ್ಸೇ ಇಲ್ಲದೆ ಎಷ್ಟೆಲ್ಲ ಸಮಸ್ಯೆಗಳಿದೆ. ಅತ್ಯಂತ ಅಣುವಾಗಿದೆ ಮನಸ್ಸು ಆಯುರ್ವೇದ ಶಾಸ್ತ್ರದ ಪ್ರಕಾರ. ಸ್ಥೂಲವಾದ ನಮ್ಮ ನಿಮ್ಮೆಲ್ಲರ ಮನಸ್ಸು ನಾವು ತಿನ್ನುವ ಆಹಾರದಲ್ಲಿ 10%, 100% 10%ವನ್ನು 100 ಭಾಗ ಮಾಡಿದರೆ ಅದರಲ್ಲಿ 10% ಮನಸ್ಸು ಗ್ರಹಿಸ್ತದಂತೆ. ಹಾಗಾಗಿ ಮನಸ್ಸು ಸ್ಥೂಲವಾದದ್ದು, ಆಹಾರ ಏನು ತಿಂತೇವೋ ಅದರಿಂದ ಪರಿಣತಗೊಳ್ತದೆ. ಹಾಗಾಗಿ ಶಾಸ್ತ್ರಗಳು ಆಹಾರದ ನಿಯಮಗಳನ್ನು ಹಾಕಿದ್ವಂತೆ. ಇಂಥಿಂಥ ಆಹಾರಗಳನ್ನು ತಿನ್ನುವಾಗ ಎಚ್ಚರ ಇರಲಿ, ಮನಸ್ಸು ಹೆಚ್ಚು ಕಡಿಮೆ ಆಗಿಬಿಡ್ತದೆ ಅಂತ. ಅಂಥ ಮನಸ್ಸನ್ನು ನಿಯಂತ್ರಿಸೋರು ಯಾರು ಅಂದರೆ ಮಹಾರುದ್ರದೇವರು. ಉಮಾವೈ ವಾಕ್ ಸಮುದ್ದಿಷ್ಟ ಮನೋರುದ್ರ ಉದಾಹೃತಃ ಅಂತ ಭಗವತ್ಪಾದರು ನಮಗೆ ತಿಳಿಸ್ಕೊಡುವ ಮಾತು. ಆಡುವ ಮಾತುಗಳೆಲ್ಲ ಉಮಾದೇವಿ ನಿಯಂತ್ರಣ ಮಾಡ್ತಾಳಂತೆ. ಮಾತಿನ ಆಡುವ ಇಂದ್ರಿಯ ಅಗ್ನಿ, ಆಡಿದ ಮಾತುಗಳನ್ನು ನಿಯಂತ್ರಿಸೋಳು ಉಮಾದೇವಿ ಅಂತ. ನಾವು ಮಾತನಾಡೋದು ಯಾವ ಇಂದ್ರಿಯದಿಂದ? ವಾಗೀಂದ್ರಿಯ ಅಂತ ಕರೀತಾರೆ, ಬಾಯಿ. ಅದನ್ನು ನಿಯಂತ್ರಿಸುವ ಮಹಾನುಭಾವರು ಅಗ್ನಿದೇವರು. ಆಡಿದ ಮಾತನ್ನ ನಿಯಂತ್ರಣ ಮಾಡಿ ಅದಕ್ಕೆ ಅಭಿಮಾನಿಯಾದವಳು ಯಾರಾಗಿದ್ದಾಳೆ? ಉಮಾದೇವಿ. ಅಂಥ ಮಾತು ಬರಬೇಕಾದ್ರೆ ಹೊರಗಡೆಗೆ ಮನಸ್ಸಿನಿಂದಲೇ ಬರಬೇಕಂತ. ಮನಸ್ಸಿಗೂ ಮಾತಿಗೂ ಬಹಳ ದೊಡ್ಡ ಅನ್ಯೋನ್ಯತೆ ಇದೆ. ಬಹಳ ಹಿರಿಯ ಕವಿ ಒಬ್ಬ ಇದ್ದಾನೆ, ಅವನು ಈ ಮಾತನ್ನು ಚೆನ್ನಾಗಿ ಹೇಳ್ತಾನೆ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಅಂತ ಬಹಳ ದೊಡ್ಡ ಕವಿಗಳ ಮಾತು. ಅವನಿಗದು ಚೆನ್ನಾಗಿ ಅರಿವಿಗೆ ಮೂಡಿತ್ತು. ಮಾತು ಅದು ಪಾರ್ವತಿ, ಮನಸ್ಸು ರುದ್ರ. ಮನಸ್ಸು ಮಾತುಗಳ ಅನ್ಯೋನ್ಯತೆ ಯಾರು ಅನುಸಂಧಾನ ಮಾಡ್ತಾರೋ ಅವರ ಬದುಕಿನಲ್ಲಿ ದಾಂಪತ್ಯ ಛೇದಗೊಳ್ಳಲ್ಲ ಅಂತ ಶಾಸ್ತ್ರ ಹೇಳ್ತದೆ.
ದಾಂಪತ್ಯ ವಿಚ್ಛೇದಗೊಳ್ಳಬಾರದು ಅಂದರೆ ಮಾತು ಮನಸ್ಸಿನ ದೇವತೆಯಾದ ಮಹರುದ್ರ ದೇವರ ಮತ್ತು ಪಾರ್ವತಿಯ ಅನುಸಂಧಾನ ಪ್ರತಿಯೊಬ್ಬರೂ ಮಾಡಲಿ, ಅವರ ಅನುಗ್ರಹವನ್ನು ಸಂಪಾದನೆ ಮಾಡಲಿ ಅಂತ ಹೇಳ್ತಾರೆ. ಉಮಾ ವೈ ವಾಕ್ ಸಮುದ್ದಿಷ್ಟ ಮನೋರುದ್ರ ಉದಾಹೃತಃ. ಅಂತಹ ಮಹರುದ್ರ ದೇವರ ಸ್ಮರಣೆ ವಿಷ್ಣು ಭಕ್ತರಾದವರು ಎಲ್ಲರೂ ಮಾಡಬೇಕು, ಯಾರೂ ಬಿಡೋ ಹಾಗಿಲ್ಲ. ಹಾಗಾಗಿ ಇವತ್ತು ಪ್ರತಿಯೊಬ್ಬರೂ ಕೂಡ ನಮಃ ಶಿವಾಯ ಅನ್ನುವಂಥ ಪಂಚಾಕ್ಷರ ಮಂತ್ರವನ್ನು ಸಾಧ್ಯವಾದಷ್ಟು ಜಪಿಸಿ ಅವರ ಕೃಪಾದೃಷ್ಟಿಯನ್ನು ಪಡಿಬೇಕು ಅಂತ ಶಾಸ್ತ್ರಗಳು ಹೇಳ್ತವೆ. ಅವರ ಸಾಧನೆಯ ಕಲ್ಪಗಳು 50 ಕೇಳಿರ್ತೀವಿ ನಾವು. 40 ಮತ್ತು 10, 40ಕ್ಕೆ ಮೇಲೆ 10 ಸೇರಿಸಿದರೆ ಎಷ್ಟಾಯಿತು? 50. ಇದು ಮಹರುದ್ರ ದೇವರು ಮಾಡುವ ಸಾಧನೆ ಅಂತ. ರುದ್ರ ಅನ್ನೋ ಒಂದು ಪದವಿ ಬರಬೇಕಾದ್ರೆ 40 ಕಲ್ಪ ಸಾಧನೆ ಆಗ್ತದಂತೆ. ಮುಂದಿನ ಬ್ರಹ್ಮಕಲ್ಪದಲ್ಲಿ ಈ ರುದ್ರದೇವರು ಶೇಷ ಅಂತ ಆಗ್ತಾರೆ. ಈಗೊಬ್ಬರು ಶೇಷದೇವರು ದೇವರ ಸೇವೆಗೆ ಹಾಸಿಗೆಯಾಗಿ ಸೇವೆ ಮಾಡಲಿಕ್ಕಿದ್ದಾರೆ. ಶೇಷಶಾಯಿ ಅಂತ ನಾರಾಯಣನಿಗೆ ಅದಕ್ಕೆ ನಾಮ. ಆ ಶೇಷ ಹಿಂದಿನ ಕಲ್ಪದಲ್ಲಿ ಅವನು ರುದ್ರ ಆಗಿದ್ರಂತೆ. ಹಾಗಾಗಿ ಆ ರುದ್ರ ಅಂತ ಆದಾಗ 10 ಕಲ್ಪ ಸೇವೆ ಮಾಡಿದ್ರಿಂದ, ಸಾಧನೆ ಮಾಡಿದ್ರಿಂದ, ಸೇವೆ ಅನ್ನೋಕ್ಕಿಂತ ಸಾಧನೆ ಮಾಡಿದ್ರಿಂದ ಶೇಷ ಅಂತ ಆದ್ರಂತೆ. ಇದು ನಾವು ನೆನಪಿಟ್ಟುಕೊಳ್ಬೇಕಾದ ಸಂಗತಿ. ವಿಷ್ಣು ಭಕ್ತರು ಮುಕ್ತಿ ಸಾಧನೆಯಲ್ಲಿ ತೊಡಗುವವರೆಲ್ಲ ರುದ್ರದೇವರ ಬಗ್ಗೆ ಡಿಕೋಟ್ ಮಾಡ್ಕೊಳ್ಬೇಕಾದ ಕೆಲವು ಪಾಯಿಂಟ್ಸನ್ನು ಹೇಳ್ತಾರೆ ಹಿರಿಯರು. 40 ಕಲ್ಪ ಮೇಲ್ 10 ಕಲ್ಪ, 40 10 ಎಷ್ಟಾಯಿತು? 50 ಕಲ್ಪ ಸಾಧನೆ ಮಾಡ್ತಾರಂತೆ. ಈಗಿನ ಮಹರುದ್ರದೇವರನ್ನು ಪ್ರಾರ್ಥಿಸ್ಬೇಕು, ನೀವೇ ಇಂಥ ದೊಡ್ಡ ಸಾಧಕರು, ಇಷ್ಟು ಕಲ್ಪಗಟ್ಟಲೆ ಮಾಡ್ತಿದ್ರಿ, ನಾವು 40 ಕಲ್ಪ ಅಲ್ಲ, 40 ವರ್ಷದ ಆಯುಷ್ಯ ಬೇಡ, 40 ತಿಂಗಳು ಬೇಡ, 40 ದಿನ ಅದೂ ಬೇಡ, 40 ನಿಮಿಷ ಮಾಡಿದರೆ ಸಾಕಾಗಿದೆ. 40 ನಿಮಿಷ ಸಾಧನೆ ಮಾಡೋದು ಕಠಿಣ ಇದೆ ನಮ್ಮ ಮನಸ್ಸು. ಆದರೆ ಅಂಥ ವ್ಯಕ್ತಿತ್ವ ಅವ್ರದಂತ. 40 ಕಲ್ಪ ಏನು ಮಾಡ್ತಾರೆ ಸಾಧನೆಗಳಲ್ಲಿ? ಮುಖ್ಯವಾಗಿ ಯಾವುದನ್ನು ಮಾಡ್ತಾರೆ ಅವರು? ಓದ್ತಾರಂತ. ಅಷ್ಟಾಗ್ತದ ನಮ್ಮ ಕೈಯಲ್ಲಿ ಓದಲಿಕ್ಕೆ? ಉಪ್ಪಿನ ಸಮುದ್ರದಲ್ಲಿ ಗುರುಗಳ ಸನ್ನಿಧಿಯಲ್ಲಿ ಕೂತ್ಕೊಂಡು 40 ಕಲ್ಪ ಓದ್ತಾರಂತ. ಏನು ಓದ್ತಾರೆ ಅಂತ ಮತ್ತೆ ಅದರ ಮೇಲೆ ಪ್ರಶ್ನೆ. ವೇದಗಳನ್ನು ಓದ್ತಾರಂತ. ವೇದ ಎಷ್ಟಿದ್ದಾವೆ ಅಂತ? ಅನಂತ ಇದ್ದಾವೆ. ಅನಂತ ವೇದರಾಶಿಗಳನ್ನು 40 ಕಲ್ಪ ಉಪ್ಪಿನ ಸಮುದ್ರದಲ್ಲಿ ವಾಯುದೇವರ ಗುರು ಸನ್ನಿಧಿಯಲ್ಲಿ ವಾಯುದೇವರಿಂದಲೇ ಅಧ್ಯಯನವನ್ನು ರುದ್ರದೇವರು ಮಾಡ್ತಾರೆ. ಇದನ್ನು ಪ್ರತಿಯೊಬ್ಬ ವಿಷ್ಣು ಭಕ್ತರು ವಾಯು ಶಿಷ್ಯರಲ್ಲಿ ಅಗ್ರಗಣ್ಯ ನೀವು ಅಂತ ಅವರನ್ನು ಆರಾಧನೆ ಮಾಡಬೇಕಂತ.
ಇನ್ನು 10 ಕಲ್ಪ ಅವರು ಮಾಡುವಂಥ ಸಾಧನೆ ಶೇಷ ಅನ್ನೋ ಪದವಿಗೆ ಬರಲಿಕ್ಕೆ ಮಾಡ್ತಾರಂತೆ. ಹಾಗಾಗಿ ಮಹರುದ್ರ ದೇವರನ್ನು ಸ್ಮರಣೆ ಮಾಡುವಾಗ 40 ಕಲ್ಪ ವಾಯುದೇವರ ಶಿಷ್ಯರಾಗಿ ಲವಣ ಸಮುದ್ರದಲ್ಲಿ ಅಧ್ಯಯನ ಮಾಡ್ತೀರಿ, 10 ಕಲ್ಪ ವಿಷ್ಣುವಿನ ಸೇವೆ ಮಾಡಬೇಕು ನಾನು ಶೇಷನಾಗಿ ಅಂತ 10 ಕಲ್ಪ ಸಾಧನೆ ಮಾಡ್ತೀರಿ, ನಿಮ್ಮಂಥ ಸಾಧಕೋತ್ತಮ ಲೋಕದಲ್ಲಿ ಯಾರಿದ್ದಾರೆ ಅಂತ ಅವರನ್ನು ಆರಾಧನೆ ಮಾಡಬೇಕು. ಅದಕ್ಕೆ ವಿಷ್ಣು ಭಕ್ತರಿಗೆಲ್ಲ ರುದ್ರದೇವರು ಮಾಡುವ ಸಾಧನೆಯೇ ಯಾವತ್ತಿದ್ರೂ ಸ್ಫೂರ್ತಿ ಆಗ್ತದಂತೆ. ವಿಷ್ಣು ಭಕ್ತರಿಗೆಲ್ಲ ಅವರ ಸಾಧನೆ ಸ್ಫೂರ್ತಿ. ಯಾಕಂದ್ರೆ ನಮಗೆ ಸಾಧನೆ ಮಾಡ್ಕೊಳ್ಳಿಕ್ಕೆ ಹೊರಟಾಗೆಲ್ಲ ಮೈಗಳತನ ಬರ್ತದೆ. ಮೈಗಳತನ ಅಂದರೆ ಸ್ವಲ್ಪ ನಮ್ಮ ಕಡೆ ಭಾಷೆ ಅಂತ ಅನ್ನಿಸ್ತದೆ. ಈ ಕಡೆಯಲ್ಲೆಲ್ಲ ಮೈಗಳತನ ಅನ್ಲಿಕ್ಕೆ ಸೋಮಾರಿತನ ಅಂತ ಕರೀತಾರೆ. ಒಂದು ದಿನ ಮಾಡಿರ್ತೇವೆ, ಮರುದಿವಸ ಅಷ್ಟು ಸರಿಯಾಗಿ ಹಾಗೆ ಮಾಡ್ತೇವೆ ಅಂತಿಲ್ಲ. ಒಂದು ವೇಳೆ ಮರುದಿನ ಮಾಡಿದರೂ ಅದ್ರ ಮರುದಿವಸ ಮಾಡುವಾಗ ಸ್ವಲ್ಪ ಮತ್ತೆ ಮೈಗಳತನ ಮಾಡ್ತೀವಿ, ಮತ್ತೆ ಸೋಮಾರಿತನ ಮಾಡ್ತೀವಿ. ಹಾಗೆ ಮಾಡಬಾರ್ದು. ದಿನೇ ದಿನೇ ಸ್ಫೂರ್ತಿ, ಯಾವುದರಲ್ಲಿಯೂ ಕೂಡ ನ್ಯೂನತೆ ಇಲ್ಲಂತೆ. ಶತಂ ವೈ ದೇವಾಹ ತದರ್ಧಂ ಮುನಯಃ ದಶಾಂಶತೋ ಮನುಷ್ಯಾಹ ಅಂತ ಒಂದು ಋಕ್ಸಂಹಿತೆಯ ಮಾತು. ವೇದದಲ್ಲಿ ಹೇಳಿದಂಥ 100% ಸಾಧನವನ್ನು, ಕರ್ಮಾನುಷ್ಠಾನವನ್ನು ಒಂದಕ್ಷರ ನ್ಯೂನತೆ ಇಲ್ಲದೇನೆ, ಒಂದು ಸ್ವಲ್ಪವೂ ನ್ಯೂನತೆ ಇಲ್ಲದೇನೆ ಪೂರ್ಣಗೊಳಿಸ್ತಾರಂತೆ ಮಹಾರುದ್ರದೇವರು ಸಾಧನೆ ಮಾಡುವಾಗ. ಇಂಥವರನ್ನು ಸ್ಫೂರ್ತಿಯಾಗಿ ಇಟ್ಟುಕೊಳ್ಬೇಕಲ್ವೇ? ನಾವು ಯಾರ್ಯಾರನ್ನೋ ಸ್ಫೂರ್ತಿಯಾಗಿ ಇಟ್ಕೊಳ್ತೀವಿ, ನಮಗೆ ಮಾಡೆಲ್ ಅಂತ ಮಾಡ್ಕೊಳ್ಳಿಕ್ಕೆ ಹೋಗ್ತೀವಿ. ಅವ್ರ ಜೀವನಚರ್ಯೆ ಗೊತ್ತಾದ ಮೇಲೆ ಅಯ್ಯಪ್ಪ ನಾನು ಇವರನ್ನ ಅಂತ ಭ್ರಮಿಸಿದ್ದೆ ಅಂತ ಆಮೇಲೆ ಬೈಕೊಳ್ತೀವಿ. ಅದಕ್ಕೆ ಅಂಥವ್ರನ್ನ ಸ್ಫೂರ್ತಿಯಾಗಿ ಇಟ್ಕೊಳ್ಳಿಕ್ಕೆ ಹೋಗಬಾರ್ದು. ವೇದಗಳು, ಪುರಾಣ ಯಾವುಗಳನ್ನು ಯಾರನ್ನು ಹೇಗೆ ವ್ಯಕ್ತಿತ್ವವನ್ನು ಬಣ್ಣಿಸಿ ಹೇಳ್ತದೋ ಅವ್ರು ಮಾತ್ರ ಸ್ಫೂರ್ತಿ ಆಗ್ತಾರೆ ನಮಗೆ. ನೋಡಿ, ಅವರದ್ದು ಸಾಧನೆ 50. ಇದನ್ನೇ ಸ್ಫೂರ್ತಿಯಾಗಿ ಇಟ್ಟುಕೊಂಡು ಇವತ್ತಿನ ಆರಾಧನಾ ಯಾರ ಬಗ್ಗೆ ನಾವು ಮಾಡ್ತಾ ಇದ್ದೇವೆ, ಆಚರಣೆ ಮಾಡ್ತಿದ್ದೇವೆ, ಅವರು ಸಾಧನೆ ಮಾಡಿದ್ದು ಕೂಡ ಮನುಷ್ಯರಾಗಿ ಬಂದಾಗ 50 ವರ್ಷ. ಹಾಗಾದರೆ 50 ಕಲ್ಪ ಸಾಧನ ಮಹಾರುದ್ರ ದೇವರದ್ದು, ವಿಷ್ಣು ತೀರ್ಥರು ಅಂತ ಆಗಿ ಸಾಧನೆ ಮಾಡಿದ ಮಹಾನುಭಾವರ ಸಾಧನೆಯ ವರ್ಷಗಳು ಎಷ್ಟು ಅಂತ ಹೇಳ್ತಾರೆ? 50 ವರ್ಷ. 50 ವರ್ಷ ಮಾಡಿದ್ದಾರೆ. 4 ಆಶ್ರಮಗಳ ಧರ್ಮವನ್ನು ಎಷ್ಟೇ ಆಪತ್ತು ವಿಪತ್ತುಗಳು ಬಂದರೂ, ಕುಚೋದ್ಯ ಮಾಡಿದ್ರು, ಯಾರೇ ದುರ್ಜನರು ಅವರ ಮೇಲೆ ಮುಗಿಬಿದ್ರು, ಸ್ವಲ್ಪವೂ ತಮ್ಮ ಸಾಧನೆಗೆ ಎಲ್ಲೂ ಚ್ಯುತಿ ಬರದೇ ಇರೋ ಹಾಗೆ ಬ್ರಹ್ಮಚರ್ಯ, ಗಾರ್ಹಸ್ಥ್ಯ, ವಾನಪ್ರಸ್ಥ, ಅದಕ್ಕೆ ಅವರಿಗೆ ಆರಣ್ಯಕ ಆರಣ್ಯಕ ಅನ್ನೋ ಹೆಸರು ಬಂತು. ವಾನಪ್ರಸ್ಥ ಕೊನೆಗಿರುವ ಆಶ್ರಮ ಯಾವುದು? ತುರ್ಯ ಅಂತ ಕರೀತಾರೆ, ಅದು ಸನ್ಯಾಸ. 4 ಆಶ್ರಮವನ್ನು ಹೇಗೆ 40 ಕಲ್ಪ ಸಾಧನೆ ಮಾಡಿದಂಥ ರುದ್ರದೇವರನ್ನು ನೋಡ್ತೇವೋ ಅವರನ್ನೇ ಸ್ಫೂರ್ತಿಯಾಗಿ ಇಟ್ಟುಕೊಂಡು ಒಂದೇ ಜನ್ಮದಲ್ಲಿ 4 ಆಶ್ರಮವನ್ನು ಪಾಲನೆ ಮಾಡಿದ ಮಹಾನುಭಾವರು ಆರಣ್ಯಕಾಚಾರ್ಯ. ಘನ ವ್ಯಕ್ತಿತ್ವ, ಘನ ವ್ಯಕ್ತಿತ್ವ ಅವರದ್ದು.
ರುದ್ರದೇವರಿಗೆ ಮೂರು ಕಣ್ಣುಗಳಿವೆ ಅಂತ ಕೇಳ್ತೀವಿ. ಮೂರು ಕಣ್ಣು. ಎಲ್ರಿಗಿರೋದು ಎರಡೇ ಕಣ್ಣು, ಎಲ್ರಿಗೂ ಮೂರಿದೆ, ತೆರೆದಿರಲ್ಲ ಅಷ್ಟೆ. ರುದ್ರದೇವರು ಮೂರು ಕಣ್ಣು ಯಾವಾಗಲೂ ಇದೆ ಅಂತ. ಅದಕ್ಕೆ ಅವರನ್ನು ತ್ರಿನೇತ್ರ ಅಂತ ಕರೀತಾರೆ. ತ್ರ್ಯಂಬಕಂ ಯಜಾಮಹೇ, ತ್ರ್ಯಂಬಕ ಅಂತ ಕರೆದದ್ದು ಕೇಳಿದ್ರೆ ಅಂಬಕ ಅಂದರೆ ಕಣ್ಣು ಅಂತ ಅರ್ಥ ಸಂಸ್ಕೃತದಲ್ಲಿ. ತ್ರಿಯಂಬಕಂ ಯಜಾಮಹೇ, ಅದು ಸ್ವಲ್ಪ ವೈದಿಕ ಸಾಹಿತ್ಯ, ಅಲ್ಲಿ ಸ್ವಲ್ಪ ವ್ಯತ್ಯಾಸ. ತ್ರಿಯ ತ್ರಯ, ಮೂರು ಕಣ್ಣಿನ ರುದ್ರದೇವರು ಅಂತ ನಾವು ಅವರನ್ನು ಅನುಸಂಧಾನ ಮಾಡಲಿಕ್ಕೆ ಹೇಳ್ತಾರೆ. ಆ ತಂತ್ರಸಾರ ಸಂಗ್ರಹದಲ್ಲಿ ಧ್ಯಾನ ಶ್ಲೋಕದಲ್ಲಿಯೂ ಕೂಡ ತ್ರಿನೇತ್ರನನ್ನ ಧ್ಯೇಯ ಪಂಚಮುಖೋ ರುದ್ರಃ ಅಂತ 5 ಮುಖಗಳಿದ್ದಾವಂತೆ, 3 ಕಣ್ಣುಗಳಿದ್ದಾವೆ. ಅವರ ದೇಹ ಯಾವಾಗಲೂ ಎಷ್ಟು ಅದ್ಭುತವಾಗಿದೆ ಅಂದರೆ ಸ್ಫಟಿಕದ ಬಣ್ಣದ್ದಿದೆ ಅಂತ. ರುದ್ರದೇವರ ದೇಹ ಸ್ಫಟಿಕ ಬಣ್ಣದ್ದಂತ. ಸ್ಫಟಿಕದ ಬೆಟ್ಟ ನೋಡಿದರೆ ಹಾಗೆ ಕಾಣಬೇಕು, ರುದ್ರದೇವರು ಹಾಗೆ ಕಾಣಿಸ್ತಾರಂತೆ. ಸ್ಫುಟಂ ಸ್ಫಟಿಕ ಸಪ್ರಭಂ ಸ್ಫುಟಿತ ಹಾಟಕ ಶ್ರೀಜಟಂ ಶಶಾಂಕದಳ ಶೇಖರಂ ಅಂತಾರೆ. ಅಂಥ ವ್ಯಕ್ತಿತ್ವ. ಆರಣ್ಯಕಾಚಾರ್ಯರು ಕೂಡ 3 ಕಣ್ಣಿನವರಾಗಿದ್ದರಂತೆ. ಅವರ ಕೃತಿಗಳಲ್ಲಿ 3 ಬಹಳ ಪ್ರಸಿದ್ಧವಾದದ್ದಿದ್ದಾವೆ. ಅಧ್ಯಾತ್ಮ ರಸರಂಜಿನಿ ಬಲಗಣ್ಣು, ಷೋಡಶಿ ಎಡಗಣ್ಣಾದರೆ ಚತುರ್ದಶಿ ಮೂರನೇ ಕಣ್ಣು ಅಂತ ಚಿಂತನೆ ಮಾಡಬೇಕು. ರುದ್ರದೇವರು ಗಂಗೆಯನ್ನು ಧರಿಸಿದ್ರಂತೆ. ಕಾರಣ ಬಹಳ ಪ್ರಸಿದ್ಧ. ಗಂಗೆ ಬೇಕು ಅಂತ ಹಲಬಿದವನು ಭಗೀರಥ ರಾಜ, ಸೂರ್ಯವಂಶದಲ್ಲಿ ಬಂದಾತ. ತನ್ನ ಪೂರ್ವಜರನ್ನು ಉದ್ಧರಿಸಬೇಕು ಅಂತ ಗಂಗೆಯನ್ನು ಬರಮಾಡಿಕೊಳ್ಬೇಕಾಯ್ತಂತ ಆತ. ಗಂಗೆ ಬರ್ಲಾರೆ, ಯಾಕೆ ಬರ್ಲಾರೆ ಅಂತ ಕೇಳಿದ. ನಾನು ವೇಗವಾಗಿ ಹರಿದ್ರೆ ಭೂಮಿಯನ್ನು ಭೇದಿಸ್ಕೊಂಡು ಪುನಃ ಪಾತಾಳಕ್ಕೆ ಸೇರ್ತೇನೆ, ನನ್ನ ವೇಗ ಅಷ್ಟಿದೆ, ಅದನ್ನು ತಡೆಯೋರು ಯಾರು ಅಂತ ಕೇಳಿದ್ಲಂತೆ. ಅದಕ್ಕೆ ಭಗೀರಥ ಏನು ಮಾಡಿದ, ಶಿವನನ್ನು ಕುರಿತು ಕೇಳಿಕೊಂಡ, ನೀನೇನಾದರೂ ಮನಸ್ಸು ಮಾಡಿದರೆ ನನ್ನ ಪೂರ್ವಜರು ಉದ್ಧಾರ ಆಗ್ತದೆ ಅಂತ. ಗಂಗೆಯ ಪ್ರಭಾವ, ಅವಳ ವೇಗ ಹೆಚ್ಚು, ನಾವ್ಯಾರು ಸಾಮಾನ್ಯರದನ್ನು ತಡಿಲಿಕ್ಕಾಗಲ್ಲ, ನೀನು ಅದನ್ನು ಅನುಗ್ರಹಿಸಬೇಕು ಅಂತ ಕೇಳಿದ್ಲು ಗಂಗೆ. ನನ್ನ ವೇಗವನ್ನು ತಡೆ ಹಿಡಿಯೋರು ಯಾರು? ಇಲ್ಲ, ನಾನು ರುದ್ರದೇವರನ್ನು ಕೇಳ್ಕೊಂಡಿದ್ದೇನೆ, ತನ್ನ ಜಟೆಯನ್ನು ಆಕಾಶಕ್ಕೆ ಬೀಸ್ತಾನಂತೆ, ನೀನು ಎಷ್ಟೇ ಪ್ರವಾಹದ ರೂಪದಲ್ಲಿ ವೇಗವಾಗಿ ಹರಿ ಪರವಾಗಿಲ್ಲ, ಅವರು ಅದನ್ನು ಕಟ್ಟಿಕೊಂಡು ಪುನಃ ನಿನ್ನ ಹಿಡಿತಾರೆ ಅಂತ ಹೇಳಿದ. ಭಗೀರಥನ ಮಾತಿಗನುಗುಣ ಗಂಗೆ ಬಂದ್ಲಂತೆ. ಆಕಾಶದಲ್ಲಿ ಬರ್ತಿರುವಾಗಲೇನೆ ಆಕಾಶ ತುಂಬ ತನ್ನ ಜಟೆಯನ್ನು ಬೀಸಿದ್ನಂತೆ. ಅದಕ್ಕೆ ಶಿವನಿಗೆ ವ್ಯೋಮಕೇಶ ಅಂತ ನಾಮ ಬಂತಂತೆ.
ಜಟೆಯನ್ನು ಬೀಸಿದ. ಗಂಗೆ ಆ ಜಟೆ ಒಳಗೆ ಬಂದು ಕೂಡಲೇ ಪುನಃ ಆ ಜಟೆಯನ್ನು ಗಂಟಾಕಿದ. ಗಂಗಾಧರ ನೆನೆಸಿದ, ವ್ಯೋಮಕೇಶ ಅಂತ ಎನಿಸಿದ ಅಂತ ಶಿವನ ನಾಮದಲ್ಲಿ ಇದೆಲ್ಲ ಪ್ರಸಿದ್ಧಿ. ಇದು ಗಂಗಾಧರನಾದ ಕಥೆ. ಧರಿಸ್ಬೇಕು ಯಾಕೆ ಅದನ್ನು? ಭಗೀರಥನ ಪೂರ್ವಜರು ಉದ್ಧಾರ ಆಗಬೇಕು ಗಂಗೆ ಬಂದರೆ ನಿಜ, ಆದರೆ ಧರಿಸ್ಬೇಕು ಯಾಕೆ ತಲೆ ಮೇಲೆ? ಕೈಯಿಂದಲೂ ಹಿಡಿಬೋದಿತ್ತಲ್ಲ. ಶಿವನಿಗೇನು ಶಕ್ತಿ ಕಡಿಮೆನೆ? ಶಿವನ ಶಕ್ತಿ ಎಷ್ಟಿದೆ? ಸಾಮಾನ್ಯ ಶಕ್ತಿಯಲ್ಲ ಶಿವನ ಶಕ್ತಿ. ಎಂಥೆಂಥ ಅದ್ಭುತವಾದ ಕಾರ್ಯಗಳನ್ನು ರುದ್ರದೇವರು ಮಾಡ್ತಾರೆ. ಅವರ ಶಕ್ತಿ ಅದ್ಭುತವಾದ ಶಕ್ತಿ, ಅಂಥಿಂಥದ್ದಲ್ಲ. ಅಹಂಕಾರ ತತ್ವ ಅಂದರೆ ಅಹಂಕಾರ ಅನ್ನೋ ಆವರಣ ಇದೆ, ಅದನ್ನು ಪೂರ್ಣವಾಗಿ ನಿಯಂತ್ರಿಸುವ ಮಹಾನುಭಾವರೇ ರುದ್ರದೇವರಂತೆ. ಅಂಥ ರುದ್ರದೇವರಿಗೆ ಬರ್ತಿರುವ ಗಂಗೆಯ ಪ್ರವಾಹನ ತಲೆ ಮೇಲೇ ಹಿಡಿಬೇಕೆ? ಕೈಯಿಂದ ಹೀಗಂದಿದ್ರೆ ಸಾಕಾಗ್ತಿತ್ತಂತೆ ಗಂಗೆಯನ್ನು ಹಿಡಿಬೇಕಾದ್ರೆ. ಹಾಗಾದರೆ ತಲೆ ಮೇಲೆ ಯಾಕೆ ಧರಿಸಿದ? ಅದಕ್ಕೆ ಹಿರಿಯರು ಹೇಳ್ತಾರೆ, ಗಂಗೆ ಬರ್ತಾ ಇದ್ದಾಳೆ, ಬರೀ ನೀರಲ್ಲ, ಸಾಮಾನ್ಯ ನದಿನೂ ಅಲ್ಲ, ಸಾಮಾನ್ಯ ನದಿಯಲ್ಲ, ಬರೀ ನೀರಲ್ಲ. ಅವಳು ಹ್ಯಾಕ್ ಬರ್ತಿದ್ದಾಳೆ, ಯಾರನ್ನ ಸ್ಪರ್ಶಿಸಿ ಬರ್ತಿದ್ದಾಳೆ ಅದನ್ನು ನೋಡ್ಬೇಕಂತೆ. ವಿಷ್ಣು ಪಾದವನ್ನು ಸ್ಪರ್ಶಿಸಿ ಬರ್ತಿದ್ಲಂತೆ. ಅದಕ್ಕೆ ವಿಷ್ಣುಪದಿ ಇತ್ಯಭಿಧಾ ಅಂತ ಭಾಗವತದಲ್ಲಿ ಹೇಳ್ತಾರೆ. ನೋಡಿ, ಗಂಗೆಗೆ ಏನಂತ ನಾಮ ಇದೆ? ವಿಷ್ಣುಪದಿ. ಕಾರಣ, ವಿಷ್ಣು ಪಾದವನ್ನು ಸೋಕಿ ಬರ್ತಿದ್ಲಂತೆ, ಸ್ಪರ್ಶಿಸಿ ತೊಳೆದು ಬರ್ತಿದ್ದಾಳೆ. ಹಾಗಾದರೆ ಗಂಗೆ ವಿಷ್ಣುವಿನ ಪಾದೋದಕ ಅಂತಾಯ್ತು. ಅದನ್ನು ಬರೀ ಕೈಯಿಂದ ಹಿಡಿಯೋದಲ್ಲ, ಅದರ ಮೇಲೆ ನನ್ನ ಪ್ರಭಾವ ತೋರಿಸ್ತೀನಿ ಅಂತ ಹೇಳೋದಲ್ಲ, ಅದರ ಮೇಲೆ ಗೌರವ ತೋರಿಸ್ಬೇಕು ವಿಷ್ಣು ಭಕ್ತರೆಲ್ಲ ಅಂತ ತಿಳಿಸ್ಲಿಕ್ಕೋಸ್ಕರ ವಿಷ್ಣುವಿನ ಮೇಲಿರೋ ಭಕ್ತಿಯಿಂದ ಪಾದ ತೊಳೆದು ಬಂದ ಗಂಗೆಯನ್ನ ತಾವು ಸಾವಿರಾರು ವರ್ಷದಿಂದ ಬೆಳೆಸಿದಂಥ ಜಟೆಯನ್ನು ಬೀಸಿ ಆದರದಿಂದ ಅದನ್ನು ತಲೆ ಮೇಲೆ ಧರಿಸಿದ್ರಂತೆ. ವಿಷ್ಣು ಪಾದೋದಕ ವಿಷ್ಣು ಭಕ್ತರು ತಲೆ ಮೇಲೆ ಧರಿಸಬೇಕು ಅಂತ ಸಂದೇಶ ಕೊಡಬೇಕಾಗಿದೆ ಅಂತ. ಒಂದು ದಿನವೂ ಇರಲಾರವು. ನಾವೆಲ್ಲ ಆವಾಗ ಆವಾಗ ವಿಷ್ಣು ಪಾದೋದಕ ತಲೆ ಮೇಲೆ ಧರಿಸೋದನ್ನು ಕಡಿಮೆ ಮಾಡಿಬಿಡ್ತೀವಿ, ಏನೇನೋ ಕಾರಣ ಹೇಳ್ತೀವಿ. ಆಶ್ಚರ್ಯ ಅಂದರೆ ವಿಷ್ಣು ಭಕ್ತರಿಗೆಲ್ಲ ಸ್ಫೂರ್ತಿ ಕೊಡ್ತಿದ್ದಾರೆ, ಒಂದು ದಿನವೂ ವಿಷ್ಣು ಪಾದೋದಕ ತಲೆ ಮೇಲೆ ಹಾಕ್ಕೊಳ್ಳದೆ ಬಿಡಬೇಡಿ ಅಂತ ತೋರಿಸ್ಬೇಕಿತ್ತಂತೆ. ನೋಡಿ, ನಾವ್ಯಾರೂ ಕೂಡ ಬೆಳಗ್ಗೆ ಏನಾದರೂ ನಿರ್ಮಾಲ್ಯ ಮಾಡಿದರೆ ಒಂದ್ಸಲಿ ತಲೆ ಮೇಲೆ ಸ್ವಲ್ಪ ಹಾಕ್ಕೊಳ್ಬೋದು ಅಷ್ಟೇ, ಆಮೇಲೆ ಅದು ಒಣಗೋಗ್ಬಿಡ್ತದೆ. ಮತ್ತೆ ಕೂದಲಿದ್ರೆ ಸ್ವಲ್ಪ ಒಣಗೋ ತನಕ ಆದರೂ, ಕೆಲವರು ತಲೆ ಕೂದಲೇ ಇರಲ್ಲ, ಇನ್ನದು ಒಣಗೋದಲ್ಲ, ಆವಾಗಲೇ ಸೋರಿ ಹೋಗ್ಬಿಟ್ಟಿರ್ತದೆ, ಮುಗದೇ ಹೋಯಿತು. ಆದರೆ ರುದ್ರದೇವರು ಹಾಗಲ್ಲ, ಒಂದು ಕ್ಷಣವೂ ನಾನು ಬಿಡ್ಲಾರೆ, ವಿಷ್ಣು ಪಾದೋದಕದಿಂದ ನಾನು ದೂರ ಇರಲಾರೆ, ವಿಷ್ಣು ಪಾದೋದಕ ಸದಾ ನನ್ನ ತಲೆ ಮೇಲಿರಬೇಕು ಅಂತ ಗಟ್ಟಿ ಅದನ್ನು ತಲೆ ಮೇಲೆ ಕಟ್ಕೊಂಡು ಬಿಟ್ರಂತೆ. ಹಾಗಾಗಿ ಗಂಗಾಧರ ಅಂತ ಶಿವನನ್ನು.